ಒಂದನೇ ತರಗತಿಗೆ ಸೇರಿಸಿದ್ದ ದಿನದಿಂದಲೇ ಅವರ ತಂದೆ ಆರ್ ಎಸ್ ಎಸ್ ಶಾಖೆಗೆ ಕರೆದೊಯ್ತಾ ಇದ್ರಂತೆ. ಆನಂತರದಲ್ಲಿ ಶಾಖೆಯ ಶಿಕ್ಷಕ, ಪ್ರವಾಸಿ ಕಾರ್ಯಕರ್ತ, ಕಾರ್ಯನಿರ್ವಾಹಕ ಕಾರ್ಯಕರ್ತ, ಹೀಗೆ ಸಂಘದ ಕೆಲಸ ಮಾಡುತ್ತಾ ವಿದ್ಯಾರ್ಥಿ ಜೀವನದಲ್ಲಿ ಎಬಿವಿಪಿ ನಾಯಕರಾಗಿ ವಿವಿಧ ಸಂಘ ಮತ್ತು ಹೋರಾಟಗಳಲ್ಲಿ ತೊಡಗಿಸಿಕೊಂಡಿದ್ದರು. ಮುಂದೆ ದತ್ತಪೀಠ, ಅಯೋಧ್ಯೆ ಹೋರಾಟ, ಹೀಗೆ ಹತ್ತು ಹಲವು ಹೋರಾಟಗಳಲ್ಲಿ ತೊಡಗಿಸಿಕೊಂಡು ದೊಡ್ಡ ಮಟ್ಟದ ನಾಯಕರಾಗಿ ಬೆಳೆದರು. ಸಾವಿರದ ಒಂಬೈನೂರ ತೊಂಬತ್ತೆರಡರ ಅಯೋಧ್ಯಾಕಾಂಡ ಹೋರಾಟದಲ್ಲಿ ಭಾಗಿಯಾಗಿದ್ದ ಅವರು ರಾಮ ಮಂದಿರದ ಪ್ರವೇಶದ್ವಾರದ ಹಿಂಭಾಗದಲ್ಲಿ ಪೇಜಾವರ ಶ್ರೀಗಳು ಸಣ್ಣದೊಂದು ರಾಮಗುಡಿ ನಿರ್ಮಿಸುವ ಸಂಕಲ್ಪವನ್ನು ಮಾಡಿದ್ರು. ಆ ಗುಡಿಗೆ ಇಟ್ಟಿಗೆ ಇಡುವ ಭಾಗ್ಯ ಸುನಿಲ್ ಅವರಿಗೆ ದೊರಕಿತ್ತಂತೆ. ದೇಗುಲವನ್ನು ಮಿಲಿಟರಿ ಸೈನ್ಯ ಸುತ್ತುವರೆದಿತ್ತು. ಮಸೀದಿ ಒಡೆಯುವ ಕಾರ್ಯಕ್ಕೆ ಆತ್ಮಹುತಿ ದಳ ರಚಿಸುವ ಬಗ್ಗೆ ಹಿರಿಯರಿಂದ ಮಾಹಿತಿ ಹೊರಬಿದ್ದಿತ್ತು. ಯಾರೆಲ್ಲ ಆತ್ಮಹುತಿ ದಳ ಸೇರುತ್ತೀರಿ ಎಂದು ನಾಯಕರು ಕೇಳಿದಾಗ ಇದೇ ಸುನಿಲ್ ಕುಮಾರ್ ಮತ್ತು ಈಗಿನ ಶಾಸಕರಾಗಿರುವ ಸಿ ಟಿ ರವಿ ಕೈ ಮೇಲೆತ್ತಿದ್ದರಂತೆ. ಆಗ ನೀವಿನ್ನೂ ಸಣ್ಣ ವಯಸ್ಸಿನವರು ಎಂದು ನಾಯಕರು ಹೇಳಿದಾಗ ಆತ್ಮಹುತಿ ದಳಕ್ಕೆ ಸೇರಿಸಿಕೊಳ್ಳಲಿಲ್ಲ ಎಂದು ಬೇಸರ ಆಗಿತ್ತಂತೆ. ಅದಕ್ಕವರು ರಾತ್ರಿ ಇಡೀ ಅತ್ತಿದ್ದರಂತೆ. ಹೀಗೆ ದೇಶಕ್ಕಾಗಿ ಪ್ರಾಣತ್ಯಾಗಕ್ಕೂ ಸಿದ್ಧರಿದ್ದ ಅವರಲ್ಲಿ ಅದೆಂತಹ ದೇಶಪ್ರೇಮ ಇತ್ತು ಎನ್ನುವುದನ್ನು ಕಂಡಾಗ ಬೆರಗಾಗದೆ ಇರುವವರು ಯಾರೂ ಇರಲಾರರು.
ಸಂಘಟಕ, ರಾಷ್ಟ್ರಪ್ರೇಮಿ, ರಾಜಕೀಯ ನೇತಾರ, ಮಾಜಿ ಸಚಿವ, ಶಾಸಕ ವಿ ಸುನಿಲ್ ಕುಮಾರ್ ಅವರಿಗೆ ಐವತ್ತನೇ ವರ್ಷದ ಹುಟ್ಟುಹಬ್ಬಕ್ಕೆ ಹಾರ್ದಿಕ ಶುಭಾಶಯಗಳು ಹಾಗೂ ಸಮಸ್ತ ನಾಗರಿಕರಿಗೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಶುಭಾಶಯ ಕೋರುವವರು ಮಹೇಶ್ ಕುಡ್ಪುಲಾಜೆ, ಹಿಂದೂ ಧರ್ಮ ರಕ್ಷಕರು, ಉದ್ಯಮಿಗಳು, ಮುಂಬೈ.
Karavali nadi ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.